ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವರು ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ ಅಂಗಾಲ್ ಚುಚ್ಚಿದಾಗ ಆಗುತ್ತೆ, ಎಸ್ಪೆಷಲಿ ಡಯಾಬಿಟಿಸ್ ಪೇಷಂಟ್ಸಿಗೆ. ಹಗಲು ಹೊತ್ತಷ್ಟು ಗೊತ್ತಾಗೋದಿಲ್ಲ, ರಾತ್ರಿ ಹೊತ್ತು ಮಲಗಿದ ತಕ್ಷಣ ಏನ್ ಮಾಡಿದ್ರು ನಿದ್ದೆ ಬರೋದಿಲ್ಲ, ಕಾಲು ಚುಚ್ಚಿ ಚುಚ್ಚಿ ಚುಚ್ಚಿದಂಗೆ ಆಗುತ್ತೆ. ಕೆಲವೊಮ್ಮೆ ಕೊಬ್ಬರಿ ಎಣ್ಣೆ ಏನಾದ್ರು ಸವಕ ಸವರ್ಕೊಂಡಾಗ ಸ್ವಲ್ಪ ಉಪಶಮನ ಆಗುತ್ತೆ, ನಿದ್ದೆ ಬರುತ್ತೆ. ಆದರೆ ಸಂಪೂರ್ಣವಾಗಿ ಅದನ್ನು ವಾಸಿ ಮಾಡ್ಕೊಳ್ಳೋದು ಹೇಗೆ? ಇದು ಬರೋದು ಯಾತಕ್ಕೆ ಅಂತಂದ್ರೆ ಸ್ಪ್ಲೀನ್ನಲ್ಲಿ ನಮಗೆ ಕೋಲ್ಡ್ನೆಸ್ ಜಾಸ್ತಿ ಆದಾಗ ಈ ಥರ ಬರುತ್ತೆ. ಆ್ಯಕ್ಚುಲಿ ಡಯಾಬಿಟಿಸ್ ಆಗೋದು ಕೂಡ ಸ್ಪ್ಲೀನ್ನಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗೋದ್ರಿಂದ. ಹಾಗಾದಾಗ ನಾವು ಎರಡು ಕಲರ್ನ ಉಪಯೋಗಿಸಿ ಆ ಥರ ಕಾಲು ಚುಚ್ಚು ಚುಚ್ಚಿದಂಗೆ ಆಗೋದನ್ನು ತಡೆ ವಾಸಿ ಮಾಡ್ಕೋಬೋದು. ಇವೆರಡು ಕಲರ್ನ ಎಲ್ಲಿ ಉಪಯೋಗಿಸೋದು ಅಂತಂದ್ರೆ ಎಡಗೈ ಮಧ್ಯದ ಬೆರಳು, ಎಡಗೈ ಮಧ್ಯದ ಬೆರಳಿಗೆ ಈ ಮಧ್ಯದ ಜಾಯಿಂಟ್ ಇದೆ ನೋಡಿ, ಈ ಮಧ್ಯದ ಜಾಯಿಂಟಿಗೆ ನೀವು ಜಸ್ಟ್ ಮಧ್ಯ ಜಾಯಿಂಟಲ್ಲಿ ಒಂಚೂರು ಮೇಲ್ಗಡೆ ಆರೆಂಜ್ ಕಲರ್ ಹಚ್ಚಬೇಕು. ಆಮೇಲೆ ಇದೇ ಬೆರಳಲ್ಲಿ ತುದಿಗೆ ನೀವು ರೆಡ್ ಕಲರ್ ಹಚ್ಚಬೇಕು. ಈ ಥರ ಹಚ್ಚೋದ್ರಿಂದ ನಿಮಗೆ ಆ ಕಾಲು ಚುಚ್ಚೋದೆಲ್ಲ ಕಡಿಮೆ ಆಗುತ್ತೆ. ಇದು ಅಡ್ವಾನ್ಸ್ ಕಲರ್ ಥೆರಪಿಲಿ ಬರುತ್ತೆ. ಇದನ್ನ ನೀವು ಎರಡು ಮೂರು ಗಂಟೆ ಕಾಲ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವೊಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಇಟ್ಕೊಂಡ್ರೆ ಸಾಕು. ಒಂದು ಮೂರ್ನಾಲ್ಕು ದಿವಸದೊಳಗಡೆ ನಿಮಗೆ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಇದು ಆ ಕಾಲು ಚುಚ್ಚೋಷ್ಟು ವಾಸಿ ಆಗುತ್ತೆ. ಸೊ ಆರಾಮಾಗಿ ನಿದ್ದೆ ಮಾಡ್ಬೋದು. ಇದು ಯಾಕಾಗುತ್ತೆ ಅಂದ್ರೆ ರಕ್ತ ಸಂಚಾರ ಕಡಿಮೆ ಆಗಿರುತ್ತೆ ಕಾಲಿನಲ್ಲೆಲ್ಲ, ಹಾಗಾಗಿ ಚೆನ್ನಾಗಿ ವಾಕಿಂಗ್ ಮಾಡಬೇಕು. ಎರಡನೇದಾಗಿ ಸ್ವೀಟ್ ತಿನ್ನಬಾರ್ದು. ಸ್ವೀಟ್ ಜಾಸ್ತಿ ತಿಂದಾಗ ಸ್ಪ್ಲೀನ್ ಕೋಲ್ಡ್ ಆಗುತ್ತೆ. ಅದಕ್ಕಾಗಿ ಡಯಾಬಿಟಿಸ್ ಇರೋರು ಸ್ವೀಟ್ ತಿನ್ನಬೇಡಿ ಅಂತ ಹೇಳೋದು. ಸ್ವೀಟ್ ತಿನ್ನಬೇಡಿ ಮತ್ತು ವಾಕಿಂಗ್ ಮಾಡಿ. ಅವಾಗ ರಕ್ತ ಸಂಚಲನ ಚೆನ್ನಾಗಾಗಿ ನಿಮಗೆ ಆ ಕಾಲು ಚುಚ್ಚೋದೆಲ್ಲ ವಾಸಿ ಆಗುತ್ತೆ. ಯಾವಾಗಲೂ ಅಷ್ಟೇ, ಈಗ ಡಯಾಬಿಟಿಸ್ ಬಂದಿದೆ ಅಂದವರು ಕೋಲ್ಡ್ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಜಾಸ್ತಿ ತಿನ್ನಲೇಬಾರ್ದು. ಹಸಿ ತರಕಾರಿ ತಿನ್ನಿ ಅಂತ ಹೇಳ್ತಾರೆ ಅಂತ ಹೇಳ್ಕೊಂಡು ಡಯಾಬಿಟಿಸ್ ಬಂದವರು ಕೂಡ ತುಂಬ ಹಸಿ ತರಕಾರಿ ತಿನ್ನೋದು ಇದೆಲ್ಲ ಮಾಡಿದರೆ ಅವರಿಗೆ ಡಯಾಬಿಟಿಸ್ ಕಡಿಮೆ ಆಗೋದಿಲ್ಲ. ಕೆಲವರಿಗೆ ಸ್ಟಮಕ್ ಹೀಟ್ನಿಂದ ಡಯಾಬಿಟಿಸ್ ಬಂದಿರುತ್ತೆ, ಅಂಥವ್ರಿಗೆ ಮಾತ್ರ ಕಡಿಮೆ ಆಗುತ್ತೆ ಅಷ್ಟೇ ಹೊರತಾಗಿ ಕೋಲ್ಡ್ನೆಸ್ಸಿಂದ, ಅಂದರೆ ದೇಹದಲ್ಲಿ ಸ್ಪ್ಲೀನಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿರೋದ್ರಿಂದ ಡಯಾಬಿಟಿಸ್ ಬಂದಿರುತ್ತೆ ಕೆಲವರು. ಅಂಥವರಿಗೆ ನೀವು ನಾವು ನಾವು ಅವಾಗ ಅವರು ಹಸಿ ತರಕಾರಿ ತುಂಬ ತಿನ್ನಬಾರ್ದು, ಕೋಲ್ಡ್ ಆಗಿರೋದನ್ನು ತಿನ್ನಬಾರ್ದು, ಸ್ವೀಟ್ ಅಂತೂ ತಿನ್ನಲೇಬಾರ್ದು. ಸ್ವೀಟು ಕೂಡ ದೇಹವನ್ನು ತಂಪು ಮಾಡುತ್ತೆ.
ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈ ಥರ ಆದವರು ಈ ಎರಡು ಕಲರ್ನಲ್ಲಿ ವಾಸಿ ಮಾಡ್ಕೊಳ್ಳಿ. ಮೂರ್ನಾಲ್ಕು ದಿವಸ ಹಚ್ಚಿದ್ರೆ ಸಾಕು, ನಿಮ್ಗೆ ವಾಸಿ ಆಗತ್ತೆ. ಕಲರ್ ನ್ಯೂಮರಾಲಜಿ ಬಗ್ಗೆನೂ ಸುಮಾರು ಸಲ ಹೇಳಿದ್ದೆ ನಿಮಗೆ. ನಿಮ್ಮ ಯಾವ್ದಾದ್ರು ಸಮಸ್ಯೆಗಳಿದ್ರೆ, ವ್ಯಾಪಾರದ ಬಗ್ಗೆ ಆಗಲಿ, ಮದುವೆ ಬಗ್ಗೆ ಆಗಲಿ, ಓದಿನ ಬಗ್ಗೆ ಆಗಲಿ, ಪ್ರಮೋಷನ್ ಬಗ್ಗೆ, ಜಾಬ್ ಬಗ್ಗೆ, ಹಲವಾರು ಸಮಸ್ಯೆಗಳು ಮನೆಯಲ್ಲಿ ಅಂದ ತಕ್ಷಣ ಗೊತ್ತಾಗದೇ ಇರ್ತಕ್ಕಂಥ ಎಷ್ಟೋ ಸಮಸ್ಯೆಗಳು, ಹೇಳ್ಕೊಳ್ಳಿಕ್ಕೆ ಆಗದೆ ಅಂತ ಎಷ್ಟೋ ಸಮಸ್ಯೆಗಳಿರುತ್ತೆ. ಅದನ್ನ ಎಷ್ಟೋ ಸಲ ಈ ಕಲರ್ ನ್ಯೂಮರಾಲಜಿ ನಾವು ವಾಸಿ ಮಾಡ್ಕೋಬೋದು. ಅದಕ್ಕೆ ನೀವು, ನಾನು ನಂಬರ್ ಕೊಡ್ತೀನಿ, ಆ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಅದಕ್ಕೆ ನಾನು ನೂರ ಒಂದು ರೂಪಾಯಿಯನ್ನ ಚಾರ್ಜ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ನಂಬರ್ ನೋಡಿ, six three double six three one zero two six four. ಮತ್ತೊಮ್ಮೆ ಹೇಳ್ತೇನೆ, six three double six three one zero two six four. ಈ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ. ಫೋನ್ ಮಾಡಿದರೆ ನಾನು ಎತ್ತೋದಿಲ್ಲ. ನಾನು ಹಿಂದೆ ಕೂಡ ಹೇಳಿದ್ದೆ, ಆದರೂ ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ. ಆದರೆ ಫೋನಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ ನನಗೆ, ಟೈಮ್ ಇರೋದಿಲ್ಲ. ಹಾಗಾಗಿ ನೀವು ಮೆಸೇಜ್ ಮಾಡಿದರೆ ನೀವು, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ನಿಮ್ಮ ಡೇಟ್ ಆಫ್ ಬರ್ತನ್ನು ಬರೀರಿ. ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ, ನನಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿ ಡೇಟ್ ಆಫ್ ಬರ್ತ್ ಕೊಟ್ಬಿಡ್ತಾರೆ. ಬರೀ ಆರೋಗ್ಯದ ಸಮಸ್ಯೆ ಇದೆ ಅಂತ ಡೇಟ್ ಆಫ್ ಬರ್ತ್ ಕೊಟ್ಟರೆ ತುಂಬ ಕಷ್ಟ ಆಗುತ್ತೆ. ಯಾವ ರೀತಿ ಆರೋಗ್ಯದ ಸಮಸ್ಯೆ ಇದೆ ಅದನ್ನ ಕ್ಲೀನ್ ಬರೆದ್ರೆ, ಮತ್ತು ಅದು ಎಷ್ಟು ದಿವಸದಿಂದ ಇದೆ, ಯಾವ ಕಾರಣದಿಂದ ಆಗಿದೆ. ಈಗ ಕಾಲು ನೋವು ಆಗಿದೆ ಅಂತಿರುತ್ತೆ, ಕಾಲು ನೋವು ಹಾಗೇನೆ ಕಾಲು ನೋವು ಆಗಿರ್ಬೋದು, ಅಥವಾ ಎಲ್ಲೋ ಬಿದ್ದು ಕಾಲು ನೋವು ಆಗಿರ್ಬೋದು. ಈ ರೀತಿ ನಿಮ್ಗೆ ಯಾವ ಕಾರಣದಿಂದ ಆಗಿದೆ, ಅದು ಎಷ್ಟು ದಿವಸದಿಂದ ಇದೆ, ಇದನ್ನೆಲ್ಲ ತಿಳಿಸಿದ್ರೆ ನಮ್ಗೆ ಉತ್ತರ ಕೊಡ್ಲಿಕ್ಕೆ ಸ್ಪಷ್ಟವಾಗಿ ತಿಳಿಸಿದಾಗ ನಮಗೂ ನಿಖರವಾಗಿ ಉತ್ತರ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನೊಂದು ಗಮನದಲ್ಲಿಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಮೆಸೇಜ್ ಮಾಡಿದರೆ ನನ್ನ ನಂಬರಿಗೆ ನಾನು ನಿಮಗೆ ಉತ್ತರ ಕೊಡ್ತೇನೆ. ನಮಸ್ಕಾರ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.